ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ತರಗತಿನಲ್ಲಿ ನಾನು ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಬರುವ ಪ್ರಮುಖ ಕವಿಗಳಲ್ಲಿ ಎರಡನೆಯ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರು ಎಂ ಗೋವಿಂದಪ್ಪಯ್ಯವರ ಬಗ್ಗೆ ಇವತ್ತಿನ ಪರಿಚಯವನ್ನ ಮಾಡ್ತಾ ಇದ್ದೀನಿ. ಎಂ ಗೋವಿಂದಪ್ಪಯ್ಯವರು ಇಪ್ಪತ್ಮೂರು ಮಾರ್ಚ್ ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಮಂಜೇಶ್ವರದಲ್ಲಿ ಜನಿಸ್ತಾರೆ. ಇವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮಂಗಳೂರಿನ ಮಿಷನ್ ಶಾಲೆಯಲ್ಲಿ, ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನ ಕೆನರಾ ಹೈಸ್ಕೂಲಿನಲ್ಲಿ, ಇಂಟರ್ಮೀಡಿಯೇಟ್ ಶಿಕ್ಷಣವನ್ನ ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಪಡೀತಾರೆ. ಹೈಸ್ಕೂಲಿನ ವಿದ್ಯಾರ್ಥಿಯಾಗಿದ್ದಾಗಲೇ ಏಂಜಲ್ ಎಂಬ ಕೈ ಬರಹದ ಪತ್ರಿಕೆಯನ್ನ ಇವರು ಆರಂಭ ಮಾಡ್ತಾರೆ. ಇವರ ಲೇಖನಗಳು, ಕವನಗಳು, ಕತೆಗಳು ಸುಹಾಸಿನಿ ಮತ್ತು ಸ್ವದೇಶಾಭಿಮಾನಿ ಪತ್ರಿಕೆಯಲ್ಲಿ ಪ್ರಕಟವಾಗಿವೆ. ಗೋವಿಂದಪ್ಪಯ್ಯವರ ಲೇಖನ ಮತ್ತು ಅವರ ಕತೆ ಕವನಗಳು ಸುಹಾಸಿನಿ ಮತ್ತು ಸ್ವದೇಶಾಭಿಮಾನಿ ಅನ್ನುವಂತಹ ಪತ್ರಿಕೆಯಲ್ಲಿ ಪ್ರಕಟಗೊಂಡಿವೆ. ಇವರ ವಿಶೇಷತೆ ಏನಪ್ಪಾ ಅಂದ್ರೆ ಕನ್ನಡದ ಪ್ರಥಮ ರಾಷ್ಟ್ರಕವಿ ಅಂತ ನಾವು ಗೋವಿಂದಪ್ಪಯ್ಯವರನ್ನ ಕರಿತೀವಿ. ಹಾಗೆ ಪ್ರಾಸರಹಿತ ಕವನವನ್ನ ರಚಿಸಿದವರಲ್ಲಿ ಗೋವಿಂದಪ್ಪಯ್ಯವರು ಮೊದಲಿಗರು ಅಂತ ಹೇಳಲಾಗುತ್ತೆ. ಗೋವಿಂದಪ್ಪಯ್ಯವರ ಕೃತಿಗಳನ್ನ ನಾವು ನೋಡೋದಾದ್ರೆ ಕವನ ಸಂಕಲನಗಳು ಮೊದಲನೇದಾಗಿ. ಕವನ ಸಂಕಲನಗಳಲ್ಲಿ ಗಿಳಿವಿಂಡು, ನಂದಾದೀಪ, ಹೃದಯ ರಂಗ, ಇಂಗಡಲು, ವಿಂಟಕ ಮತ್ ಇವು ಇವರ ಒಂದು ಕವನ ಸಂಕಲನಗಳು. ಇದು ವಿಂಟಕ ಅನ್ನುವಂಥದ್ದು ಅಪ್ರಕಟಿತ. ಗಿಳಿವಿಂಡು, ನಂದಾದೀಪ, ಹೃದಯ ರಂಗ ಇವು ಭಾವಗೀತೆಗಳ ಒಂದು ಸಂಕಲನಗಳಾಗಿವೆ ಅಂತ ಹೇಳ್ಬೋದಾಗಿದೆ. ಈ ಗಿಳಿವಿಂಡುವಿನ ಬಗ್ಗೆ ನೋಡೋದಾದ್ರೆ ಇದು ಗೋವಿಂದಪ್ಪಯ್ಯವರ ಪ್ರಥಮ ಕವನ ಸಂಕಲನ.
ಇದು ಉಮರ್ ಖಯಾಮನ ಐವತ್ತು ರುಬಾಯತ್ಗಳ ಅನುವಾದ ಸಂಗ್ರಹ ಇದಾಗಿದೆ. ಇದರೊಂದಿಗೆ ಗಿಳಿವಿಂಡುನಲ್ಲಿ ಬ್ರೌನಿಂಗ್ ಇಂಗ್ಲಿಷ್ ಕವಿತೆಯ ಅನುವಾದ ಇದೆ. ಚಿಟ್ಟೆಗೆ ವುಡ್ಸ್ವರ್ತ್ನ ಇಂಗ್ಲಿಷ್ ಕವಿತೆಯ ಅನುವಾದ ಮಾಡಿದ್ದಾರೆ. ಬಾನಕ್ಕಿಗೆ ಶೆಲ್ಲಿಯ ಟು ಎ ಸ್ಕೈಲಾರ್ಕ್ ಎಂಬ ಇಂಗ್ಲಿಷ್ ಕವಿತೆಯ ಅನುವಾದ ಇದೆ. ಹಿಂದೂಸ್ತಾನ್ ಅಮರ್ ಅವರ ಮಹಮ್ಮದ್ ಇಕ್ಬಾಲ್ನ ಕವಿತೆಯ ಅನುವಾದ ಕೂಡ ಇದರಲ್ಲಿದೆ. ರವೀಂದ್ರರ ಕವಿತೆಯ ಅನುವಾದ ಮತ್ತೆ ಥಿಯೋಡರ್ ಕಾರ್ನರರ ಜರ್ಮನ್ ಕವಿತೆ ಬಾಲ ಸಾಹಿತ್ಯ ಮಂಡಳದ ಮೂಲಕ ಪ್ರಕಟಿಸ್ತಾರೆ. ಈ ಸಂಕಲನವನ್ನ ಈ ಪಂಜೆ ಮಂಗೇಶರಾಯರು ಬಾಲ ಸಾಹಿತ್ಯ ಮಂಡಳದ ಮೂಲಕ ಪ್ರಕಟಣೆ ಮಾಡಿರೋದನ್ನ ನಾವು ನೋಡ್ಬೋದಾಗಿದೆ. ಗಿಳಿಗಳಿಗೆ ಮರವು ಆಶ್ರಯವಾಗಿರುವಂತೆ ಈ ಸಂಕಲನವು ಹೆಸರು. ಇನ್ನು ಎರಡನೇ ಕವನ ಸಂಕಲನ ನೋಡೋದಾದ್ರೆ ನಂದಾದೀಪ. ಇದು ಗೋವಿಂದಪ್ಪಯ್ಯವರ ಎರಡನೇ ಕವನ ಸಂಕಲನ. ಇದರಲ್ಲಿ ಮೂವತ್ತೇಳು ಕವಿತೆಗಳಿವೆ. ನಂದಾದೀಪ ಅನ್ನುವಂತ ಹೆಸರೇ ಸೂಚಿಸುವಂತೆ ನಂದದ ಆಶಯವನ್ನ, ಅಥಾರ್ತ್ ಅನುಭವವನ್ನ ಉಳ್ಳಂತಹ ಒಂದು ಕವಿತೆಯ ಮಾಲೆ ಇದು. ಇದು ತನ್ನ ಪತ್ನಿಯ ಅಗಲಿಕೆಯಿಂದ ಈ ಕವನ ಸಂಕಲನ ಉಟ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ನಂದಾದೀಪ ಅನ್ನುವಂಥದ್ದು ಗೋವಿಂದಪ್ಪಯ್ಯವರ ಪತ್ನಿಯ ಅಗಲಿಕೆಯಿಂದ ಉಂಟಾದಂತಹ ಒಂದು ಕವನ ಸಂಕಲನ ಅಂತ ಹೇಳ್ಬೋದಾಗಿದೆ. ಈ ಕವನ ಸಂಕಲನದಲ್ಲಿ ಈ ಒಂದು ಹೃದಯ ರಂಗ ಅನ್ನುವಂಥದ್ದು ಇವರ ಒಂದು ಮೂರನೇ ಕವನ ಸಂಕಲನ. ಇದರಲ್ಲಿ ನಲವತ್ನಾಲ್ಕು ಕವಿತೆಗಳಿವೆ. ಇಂಗಡಲು ಅನ್ನುವಂಥದ್ದು ಗೋವಿಂದಪ್ಪಯ್ಯವರ ಪ್ರಾತಿನಿಧಿಕ ಕವನ ಸಂಕಲನ. ಈ ಗಿಳಿವಿಂಡು, ನಂದಾದೀಪ, ಹೃದಯರಂಗ ಇವು ಮೂರು ಕೂಡ ಭಾವಗೀತೆಗಳ ಸಂಕಲನವನ್ನ ಒಳಗೊಂಡಿವೆ ಅಂತ ಹೇಳ್ಬೋದಾಗಿದೆ. ಇನ್ನು ಪ್ರಾತಿನಿಧಿಕ ಕವನಗಳನ್ನ ನಾವು ನೋಡೋದಾದ್ರೆ ಗೊಮ್ಮಟ ಜೀನಸ್ತುತಿ, ಕವಿತಾವತಾರ, ಏಸುಕ್ರಿಸ್ತ, ವಿಶ್ವಾಂಜಲಿ, ಮಿಂಚುಳ್ಳಿ, ಭಾರತ ಭಾಗ್ಯವಿಧಾತ, ಕನ್ನಡಿಗರ ತಾಯೆ, ತೌಳವ ಮಾತೆ, ವಲಯನು ಯಾರು, ಇದು ಇವರ ಪ್ರಾತಿನಿಧಿಕ ಕವನಗಳು. ಇನ್ನು ಕಥನ ಕವನವನ್ನ ಕೂಡ ಬರೆದಿದ್ದಾರೆ. ಮಾತಂಗಿ, ಭಿಕ್ಷುವು ಪಕ್ಷಿಯು, ವಾಸವದತ್ತೆ ಅನ್ನುವಂಥದ್ದು ಇವರ ಒಂದು ಕಥನ ಕವನಗಳು. ಬಾನಕ್ಕಿಗೆ ಅನ್ನುವಂಥದ್ದು ಶೆಲ್ಲಿಯ ಟು ಎ ಸ್ಕೈಲಾರ್ಕ್ ಕವಿತೆಯನ್ನ ಬಾನಕ್ಕಿಗೆ ಅಂತ ಹೇಳಿ ಅನುವಾದ ಮಾಡಿದ್ದಾರೆ. ಇನ್ನು ಪೈ ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ರಚಿಸಿದಂತಹ ಕವಿತಾವತಾರ ಅನ್ನುವಂಥದ್ದು ಕನ್ನಡದ ಮೊದಲ ಸಾನೆಟ್ ಆಗಿದೆ. ಅಂದ್ರೆ ಮೊದಲ ಒಂದು ಸುನೀತ ಈ ಕವಿತಾವತಾರ ಅನ್ನುವಂಥ ಕವನ. ಇನ್ನು ಮೊದಲ ಖಂಡಕಾವ್ಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ರಚಿಸಿದ ಗೋಲ್ಗತ್ತ ಅನ್ನುವಂಥದ್ದು ಕನ್ನಡದ ಪ್ರಥಮ ಖಂಡಕಾವ್ಯವಾಗಿದೆ. ಇನ್ನು ಕಡವಿನಲ್ಲಿ ಯುಗಾದಿಯ ನೆನಪು, ಸುಮ್ಮನೆ ಕೆನ್ನೆ ನೆಲೆ ವಿಧಿಯೇ ಕಾಡಿಸುವೆ, ಸುಮ್ಮನೇಕೆ ಎನ್ನ ನೆಲೆ ವಿಧಿಯೇ ಕಾಡಿಸುವೆ, ಇವು ಗೋವಿಂದಪ್ಪಯ್ಯವರ ವಿಯೋಗ ಗೀತೆಗಳು. ಇನ್ನು ಗೊಮ್ಮಟ ಜೀನಸ್ತುತಿ, ಇನ್ನು ಮಡದಿಯ ನೆನಪಿನಲ್ಲಿ ಗೊಮ್ಮಟ ಜೀನಸ್ತುತಿ ಎಂಬ ಪ್ರಾಸರಹಿತ ಕವನವನ್ನ ಕೂಡ ಇವರು ಬರೆದಿದ್ದಾರೆ ಅಂತ ಹೇಳ್ಬೋದಾಗಿದೆ.
ಖಂಡ ಕಾವ್ಯಗಳನ್ನ ನಾವು ನೋಡೋದಾದ್ರೆ ಗೋಲ್ಗತ್ತ, ವೈಶಾಖಿ, ಪ್ರಭಾಸ, ದೆಹಲಿ ಇವು ಇವರ ಖಂಡ ಕಾವ್ಯಗಳು. ಇಂಗ್ಲಿಷ್ನಲ್ಲಿ ನಾನ್ ಡ್ರಾಮೆಟಿಕ್ ಬ್ಯಾಂಕ್ ವರ್ಸಸ್ಗೆ ಸಂವಾದಿಯಾದ ಜಂಪೆ ರಗಳೆಯಿಂದ ರಚನೆ ಆಗಿವೆ ಅಂತ ಹೇಳ್ಬೋದಾಗಿದೆ. ಜಂಪೆ ಅನ್ನುವಂತಹ ಒಂದು ರಗಳೆಯಿಂದ ಇವು ರಚನೆ ಆಗಿವೆ ಅನ್ನುವಂಥದ್ದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಈ ಗೋಲ್ಗತ್ತ ಅನ್ನುವಂಥದ್ದು ಯೇಸುವಿನ ಕೊನೆಯ ದಿನಗಳು ಅನ್ನುವಂತಹ ಒಂದು ಚಿತ್ರಣವನ್ನ ಇದು ಚಿತ್ರಿಸುತ್ತೆ. ಯೇಸುವಿನ ಕೊನೆಯ ದಿನಗಳು ಅನ್ನುವಂಥದ್ದು, ಆ ಯೇಸುವಿನ ಕೊನೆಯ ದಿನಗಳು ಅನ್ನುವಂತಹ ಚಿತ್ರಣವನ್ನ ಈ ಒಂದು ಗೋಲ್ಗತ್ತ ಅನ್ನುವಂತಹ ಒಂದು ಕ ಖಂಡಕಾವ್ಯ ಚಿತ್ರಿಸುತ್ತೆ ಅಂತ ಹೇಳ್ಬೋದಾಗಿದೆ. ಇದರಲ್ಲಿ ಮುನ್ನೂರ ಎಪ್ಪತ್ತೇಳು ಸಾಲುಗಳಿವೆ. ಗೋಲ್ಗತ್ತ ಎಂಬುದು ಯೇಸುವಿನ ಸಿಲುಬೆಗೇರಿಸಿದಂತಹ ಒಂದು ಸ್ಥಳದ ಹೆಸರು. ಈ ಗೋಲ್ಗತ್ತ ಅನ್ನುವಂಥದ್ದು ಯೇಸುವಿನನ್ನ ಸಿಲುಬೆಗೇರಿಸಿದಂತಹ ಒಂದು ಸ್ಥಳದ ಹೆಸರಾಗಿದೆ. ಇನ್ನು ಗೋಲ್ಗತ್ತ ಅಂದ್ರೆ ತಲೆ ಬುರುಡೆಯ ಸ್ಥಳ ಅನ್ನುವಂತಹ ಅರ್ಥ ಕೂಡ ಬರುತ್ತೆ. ತಲೆ ಬುರುಡೆಯ ಒಂದು ಸ್ಥಳ ಅನ್ನುವಂತಹ ಅರ್ಥವನ್ನ ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಬೈಬಲ್ನ ನಾಲ್ಕು ಸುವಾರ್ತೆಗಳಲ್ಲಿ ಅಡಕವಾಗಿರೋ ಕಥೆಯೇ ಗೋಲ್ಗತ್ತ ಕಾವ್ಯಕ್ಕೆ ಆಕಾರವಾಗಿದೆ ಅಂತ ಹೇಳ್ಬೋದಾಗಿದೆ. ಈ ಖಂಡ ಕಾವ್ಯವು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಪ್ರಕಟವಾಯಿತು. ಗೋವಿಂದಪ್ಪಯ್ಯವರ ಗೋಲ್ಗತ್ತ ಅನ್ನುವಂತಹ ಖಂಡ ಕಾವ್ಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಪ್ರಕಟ ಆಗುತ್ತೆ. ವೈಶಾಖಿ ಇದು ಬುದ್ಧನ ಕೊನೆಯ ದಿನವನ್ನ ಚಿತ್ರಿಸುತ್ತದೆ. ಇದರಲ್ಲಿ ಏಳ್ನೂರ ಮೂವತ್ತೆರಡು ಸಾಲುಗಳಿವೆ. ಮಹಾಪರಿನಿರ್ವಾ ನಿಬ್ಬಾಣ ಮಹಾಪರಿನಿರ್ವಾಣ ಮತ್ತೆ ವೈಶಾಖಿ ಖಂಡಕಾವ್ಯಕ್ಕೆ ಇದು ಆಕಾರವಾಗಿದೆ. ಈ ಖಂಡಕಾವ್ಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಕಟವಾಯಿತು ಅಂತ ಹೇಳ್ಬೋದು. ವೈಶಾಖಿ ಬುದ್ಧನ ಕೊನೆಯ ದಿನ, ಗೋಲ್ಗತ್ತ ಯೇಸುವಿನ ಕೊನೆಯ ದಿನವನ್ನ ಚಿತ್ರಿಸುವಂತದ್ದು. ಇನ್ನು ಪ್ರಭಾ ತಾಯೇ ಮಣಿವೆ ತಂದೆ ತಾಯಂದಿರ ತಾಯೇ, ತಾಯೇ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೇ ಸುತರ ಕಾಯ್ವೆ ನಮ್ಮ ಜನ್ಮದಾತೆಯೇ, ಎಲ್ಲವೋ ದುರುಳ ನಿಷಾದಿ ಕೊಂಚೆ ಎಣೆಯಿಂದಂ ಅನ್ನುವಂಥದ್ದು ಇವರ ಕವನದ ಪ್ರಮುಖ ಸಾಲುಗಳಾಗಿವೆ. ಇನ್ನು ಪ್ರಾಸವನ್ನ ತೆಗೆದಂತಹ ಧೀರ ಅನ್ನುವಂತಹ ಹೆಸರು ಕೂಡ ಗೋವಿಂದಪ್ಪಯ್ಯವರಿಗಿದೆ. ಇವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆದಿಪ್ರಾಸರಹಿತವಾದಂತಹ ಒಂದು ಕವನವನ್ನ ಬರೀತಾರೆ, ಅದೇ ಒಲೆಯನು ಯಾರು ಅನ್ನುವಂಥದ್ದು. ಈ ಪ್ರಾಸರಹಿತವಾದ ಕವನ ಸ್ವದೇಶಾಭಿಮಾನಿ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. ಇಂದು ಒಬ್ಬನೇ ನಡೆದ ಮೇಕೆ ದಾರಿಯೇ ಮುಂದೆ ತೆರೆ ತೇರೆಳೆವ ಹೆದ್ದಾರಿ ಎಂದು ಪ್ರಾಸತ್ಯಾಗದ ನಿರ್ಧಾರವನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವರು ಪ್ರಾಸವನ್ನ ತ್ಯಜಿಸಿ ಕವನ ಬರ್ದಾಗ ತುಂಬಾ ಜನ ಅದನ್ನ ಟೀಕೆ ಮಾಡಿದ್ದುಂಟಂತೆ. ಆವಾಗ ಗೋವಿಂದಪ್ಪಯ್ಯವರು ಒಂದ್ ಮಾತು ಹೇಳ್ತಾರಂತೆ, ಇವತ್ತು ಒಬ್ನೇ ನಡೆಯುವಂತಹ ಮೇಕೆ ದಾರಿ ಮುಂದೆ ತೇರನ್ನ ಎಳೆಯುವ ಹೆದ್ದಾರಿ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿ ಪ್ರಾಸವನ್ನ ತ್ಯಾಗ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ನಾಟಕಗಳನ್ನ ಕೂಡ ಗೋವಿಂದಪ್ಪ ಅದರಲ್ಲಿ ಹೆಬ್ಬೆರಳು ಇದು ಗೋವಿಂದಪ್ಪಯ್ಯವರು ರಚಿಸಿರುವ ದೃಶ್ಯ ಕಾವ್ಯ ನಾಟಕವಾಗಿದೆ. ಮಹಾಭಾರತದಲ್ಲಿ ಬರುವ ಏಕಲವ್ಯ ಅನ್ನುವಂತಹ ಒಬ್ಬ ಏಕಲವ್ಯನ ಪಾತ್ರವನ್ನ ಇಟ್ಕೊಂಡು ಈ ಒಂದು ನಾಟಕವನ್ನ ರಚನೆ ಮಾಡಿದ್ದಾರೆ. ಏಕಲವ್ಯನ ಆಧರಿಸಿದಂತಹ ನಾಟಕ ಹೆಬ್ಬೆರಳು. ಇಲ್ಲಿ ಹ್ಮ್ ದ್ರೋಣಾಚಾರ್ಯರಿಗೆ ಏಕಲವ್ಯ ಗುರುದಕ್ಷಿಣೆಯಾಗಿ ತನ್ನ ಹೆಬ್ಬೆರಳನ್ನ ಕೊಡುವಂತಹ ಒಂದು ಆ ಚಿತ್ರಣವನ್ನ ಇಟ್ಕೊಂಡು ಗೋವಿಂದಪ್ಪಯ್ಯವರು ರಚಿಸಿದ್ದಾರೆ. ಚಿತ್ರಭಾನು ಇದು ಗೋವಿಂದಪ್ಪಯ್ಯವರ ಸ್ವತಂತ್ರ ನಾಟಕ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಜರುಗಿದ ಕ್ವಿಟ್ ಇಂಡಿಯಾ ಚಳುವಳಿಯ ಕಾಲದಲ್ಲಿ ನಡೆದ ತ್ಯಾಗ ಬಲಿದಾನಗಳ ಒಂದು ವೀರ ಕಥೆಯನ್ನ ಇದು ತಿಳಿಸುತ್ತೆ. ಪೊಲೀಸರು ವೀರ ಯುವಕನನ್ನ ಮಡಿಯುವಂತೆ ಮಾಡಿದ ಕಥೆಯೇ ಈ ಚಿತ್ರಭಾನು ಅನ್ನುವಂತಹ ನಾಟಕದ ಸಾರಾಂಶ. ಇನ್ನೊಂದು ನಾಟಕ ತಾಯಿ ಅಂತ ಹೇಳಿ, ಇದೊಂದು ಏಕಾಂಕ ನಾಟಕ, ರೂಪಾಂತರಿತ ನಾಟಕ. ಹೆಣ್ಣೊಬ್ಬಳು ಒಂದು ಮಗುವಿಗೆ ಜನ್ಮ ಕೊಡಬಹುದು, ಆದರೆ ಅವಳು ಅಷ್ಟರಿಂದಲೇ ತಾಯಿ ಆಗಲಾರಳು. ಹಾಗೆಯೇ ಸ್ವಂತ ಸುಖಗಳನ್ನ ಬದಿಗಿಟ್ಟು ಒಂದು ಮಗುವಿನ ಲಾಲನೆ ಪಾಲನೆ ಮಾಡುವವಳು ಎತ್ತವಳಲ್ಲದಿದ್ದರೂ ತಾಯಿ ಎನಿಸಬಲ್ಲಳು ಎಂಬುದನ್ನ ಈ ನಾಟಕ ತಿಳಿಸುತ್ತೆ. ಇನ್ನೊಂದು ನೋ ನಾಟಕಗಳು ಅಂತ ಹೇಳಿ ಬರೆದಿದ್ದಾರೆ. ಜಪಾನ್ನಲ್ಲಿ ಹದಿನೈದನೇ ಶತಮಾನದಲ್ಲಿ ದೇವತೆಗಳ ಹಬ್ಬದ ಇವುಗಳನ್ನ ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಕುಮಸಾಕ, ಕಯೋಮಾ ಕೋಮಾಚಿ, ಸೋ ತೋಪ್ ಕೋಮಾಚಿ, ಅಗರೋವೋ ತುನ್ಸೆ ಮಾಸ, ಸೋಮಾಗೆ ಮಂಜಿ, ಚೋರಿಯಾ ಶೋಜೋ ಇವು ಎಂಟು ನಾಟಕಗಳು ಬೇರೆ ಭಾಷೆಯಿಂದ ಕನ್ನಡಕ್ಕೆ ಭಾಷಂತಹ ಒಂದು ಪ್ರಬಂಧ ಸಂಕಲನ ಇದೆ. ಇದರಲ್ಲಿ ಭಾಷಣ, ಲೇಖನ ಮತ್ತು ಆತ್ಮಕಥೆಯ ಕೆಲವು ಭಾಗಗಳು ಕೂಡ ಈ ಕನ್ನಡದ ಮೊರೆ ಅನ್ನುವಂತಹ ಒಂದು ಕ ಪ್ರಬಂಧ ಸಂಕಲನದಲ್ಲಿವೆ. ಬರಹಗಾರನ ಹಣೆ ಬರಹ ಅಂತ ಹೇಳಿ ಗೋವಿಂದಪ್ಪಯ್ಯವರ ಆತ್ಮಕಥೆ ಇದೆ. ಬರಹಗಾರನ ಹಣೆ ಬರಹ. ಕನಸಾದ ನನಸು ಇದು ಪಂಜೆ ಮಂಗೇಶರಾಯರನ್ನ ಕುರಿತಂತಹ ಒಂದು ರಚನೆ. ಕನಸಾದ ನನಸು ಅನ್ನುವಂಥದ್ದು ಪಂಜೆ ಮಂಗೇಶರಾಯರನ್ನ ಕುರಿತ ಒಂದು ರಚನೆ ಆಗಿದೆ. ಭಕ್ತವಾಣಿ ಇದು ವಚನ ಮಾಲಿಕೆಯ ಒಂದು ಕೃತಿಯಾಗಿದೆ. ವಚನ ಮಾಲಿಕೆಯ ಒಂದು ಕೃತಿ. ಸಂಶೋಧನಾ ಲೇಖನಗಳು ಒಂದು ಅಂದಾಜಿನ ಪ್ರಕಾರ ಇವರು ಸಂಶೋಧನಾ ಲೇಖನಗಳನ್ನ ನಾವು ನೋಡೋದಾದ್ರೆ ಮುನ್ನೂರಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನ ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಪೊಟ್ಟಿಲ ಕೆರೆಯ ಶಾಸನ ವಿಮರ್ಶೆ, ಚಾಳುಕ್ಯ ವಿಕ್ರಮನ ಪಟ್ಟಬಂಧದ ತೇದಿ, ಇಮ್ಮಡಿ ಪುಲಕೇಶಿಯ ಮೋಡಲಿಬ್ಬದ ತಾಮ್ರಪತ್ರ, ಗಂಗರ ಮಾಧವನ ಎರಡು ಹೊಸ ಶಾಸನಗಳು, ಪುನ್ನಾಟದ ಅರಸರು, ಇತಿಹಾಸದ ಇರುಳಲ್ಲಿ ತುಳುನಾಡು, ನಮ್ಮ ಹಿರಿಯರನ್ನ ಕುರಿತು ಅಂತ ಹೇಳಿ ಪ್ರಮುಖವಾದ ಸಂಶೋಧನಾ ಲೇಖನಗಳು ಇವು ಅಂತ ಹೇಳ್ಬೋದು. ಇನ್ನು ಇವರಿಗೆ ದೊರೆತಂತಹ ಪ್ರಶಸ್ತಿಗಳನ್ನ ನೋಡೋದಾದ್ರೆ ಗೋವಿಂದಪ್ಪಯ್ಯವರಿಗೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮದ್ರಾಸ್ ಸರ್ಕಾರದಿಂದ ರಾಷ್ಟ್ರಕವಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ.
ಸಾವಿರದ ಒಂಬೈನೂರ ಐವತ್ತರಲ್ಲಿ ಮುಂಬೈಯಲ್ಲಿ ಜರುಗಿದಂತಹ ಮೂವತ್ನಾಲ್ಕನೇ ಭಾರತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗಿದ್ರು ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ಗೋವಿಂದಪ್ಪಯ್ಯವರ ಒಂದು ಸಂಕ್ಷಿಪ್ತವಾದ ಪರಿಚಯ. ಕನ್ನಡದ ಮೊದಲ ರಾಷ್ಟ್ರಕವಿ, ಪ್ರಾಸವನ್ನ ತೊರೆದು ರಚ್ ಕವನ ರಚಿಸಿದಂತಹ ಮೊದಲಿಗ ಅನ್ನುವಂತಹ ಒಂದು ವಿಶೇಷತೆಗೆ ಪಾತ್ರರಾದಂಥವ್ರು ಎಂ ಗೋವಿಂದಪ್ಪಯ್ಯವರು ಅಂತ ಹೇಳ್ಬೋದಾಗಿದೆ. ಇವತ್ತಿನ ತರಗತಿಯಲ್ಲಿ ನಾನು ಗೋವಿಂದಪ್ಪಯ್ಯವರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಮುಂದಿನ ತರಗತಿಯಲ್ಲಿ ಇನ್ನು ಉಳಿದಂತಹ ಕವಿಗಳನ್ನ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.